ನಮಸ್ಕಾರ. ಸಮಸ್ತ ನಾಡಿನ ಜನತೆಗೆ ನಮ್ಮ ನಾಡ ಹಬ್ಬ ದಸರಾ ಹಾಗೂ ದೀಪಾವಳಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಬಂಧುಗಳೇ, ನಮ್ಮ ಕುಂಬಾರವಾಡದಲ್ಲಿ ಪ್ರತಿ ವರ್ಷಕ್ಕಿಂತ ಈ ವರ್ಷ ವಿಶೇಷವಾಗಿ ವಿಭಿನ್ನವಾಗಿ ಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ನೀವೆಲ್ಲ ಅನ್ಕೋತಿರ್ಬೋದು, ಭವಾನಿ ಮಾತೆ ಏನಪ್ಪ ನಮ್ಮ ಮನೆಗೆ ಇರ್ತಾರ ಮತ್ತ ಭಾರತ ದೇಶದ ಪ್ರತಿಯೊಂದು ಮಂದಿರಗಳಲ್ಲಿ ಸ್ಥಾಪನೆಗೊಳ್ತಾರಂತ. ಆದ್ರೆ ನಮ್ಮ ಕುಂಬಾರವಾಡದ ಕಾಳಿಕಾ ಮಾತಾ ಭವಾನಿ ಮಂದಿರದಲ್ಲಿ ವಿಶೇಷವಾದಂತ ಒಂದು ಆಚರಣೆಯನ್ನ ಮಾಡ್ಕೊಂಡು ಬಂದಿದ್ದಾರೆ. ಸುಮಾರು 50 ವರ್ಷಗಳಿಂದ ಈ ಒಂದು ಆಚರಣೆಯನ್ನು ಮಾಡ್ಕೊಂಡು ಬಂದಾರೆ. ಇಲ್ಲಿ ಒಬ್ಬರು ತಾಯಿ ಇದ್ದಾರೆ, ಶ್ರೀಮತಿ ಪುಣ್ಯವತಿ ಕೊಂಡಿ ಅಂತ. ಅವರು ಪ್ರತಿ ವರ್ಷವೂ ಸತತವಾಗಿ 5 ದಿನಗಳ ಕಾಲ ತಮ್ಮ ಎರಡು ಅಂಗೈನಲ್ಲಿ ಘಟ ಸ್ಥಾಪನೆ ಮಾಡ್ತಾರೆ. ಅಲ್ಲಿ 5 ದಿವಸಗಳ ಕಾಲ ಅವ್ರು ಯಾವುದೇ ಊಟ, ಉಪಹಾರ, ನೀರು ಇಲ್ಲದೇನೆ ಈ ಜಾಗದಲ್ಲಿ ಸುಮಾರು 48 ವರ್ಷಗಳಿಂದ ಈ ಒಂದು ಕಾರ್ಯವನ್ನು ಮಾಡ್ಕೊತಾ ನಮ್ಮ ತಾಯಿಯ ಒಂದು ಭಕ್ತಿಯನ್ನು ಮೆರ್ಕೊತಾ ಬರ್ತಾ ಇದ್ದಾರೆ. ಹಾಗಾಗಿ ಸಮಸ್ತ ಬೀದರ್ ನಗರದ ಹಾಗೂ ಸಮಸ್ತ ಸುತ್ತಮುತ್ತಲಿನ ಜನರಿಗೆ ಈ ಒಂದು ವಿಶೇಷತೆಯನ್ನ ನೋಡಲು ಹಾಗೂ ನಮ್ಮ ಕುಂಬಾರವಾಡದ ಭವಾನಿ ಮಾತಾ ದರ್ಶನ ಪಡೆದುಕೊಂಡು ಎಲ್ಲರೂ ಪಾವನರಾಗ್ರಿ, ಪುನೀತರಾಗ್ರಿ. ಹಾಗೆ ಬರುವ ದಿನಾಂಕ 8/10/2024ರಂದು ದಾಂಡಿಯ ಕಾರ್ಯಕ್ರಮ ಆಯೋಜಿಸಿದ್ದಾರೆ. ಈ ದಾಂಡಿಯ ಕಾರ್ಯಕ್ರಮ ಎಲ್ಲ ನನ್ನ ಅಕ್ಕ ತಂಗಿರಿಗಾಗಿ, ತಾಯಂದಿರಿಗಾಗಿ ಉಚಿತವಾಗಿ ಪ್ರವೇಶ ಇರ್ತದೆ. ಈ ದಾಂಡಿಯ ಕಾರ್ಯಕ್ರಮವು ಸಾಯಂಕಾಲ 5 ಗಂಟೆ 50 ನಿಮಿಷದಿಂದ 10 ಗಂಟೆವರೆಗೆ ನಡೀತದೆ. ಎಲ್ಲರೂ ಬಂದು ಈ ಒಂದು ದಾಂಡಿಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ. ಎಲ್ಲರಿಗೂ ನಮಸ್ಕಾರ.